Akashvani ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್.
ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
मैं पवन हूँ, मैं ही अगन हूँ, मैं पांच तार की वीणा हूँ, नारी हूँ, परम प्रवीणा हूँ, मैं सर्वगुण संपन्न नारी शक्ति हूँ।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಾರ್ದಿಕ ಶುಭಕಾಮನೆಗಳು.
ಎಲ್ರಿಗೂ ನನ್ ಕಡೆಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು.
ಉನ್ನತಿಯವರೇ, ಈ ಸಂದರ್ಭದಲ್ಲಿ ಮಹಿಳೆಯರ ಸಾಧನೆಗಳ ಬಗ್ಗೆ ಅಂತೂ ನಾವು ಮಾತನಾಡಲೇಬೇಕಲ್ವಾ?
ಹೌದು, ಖಂಡಿತ. ಇತ್ತೀಚೆಗೆ ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲಿ ತಮ್ಮ ಕಾರ್ಯ, ಶಕ್ತಿ, ಯೋಗ್ಯತೆ ಮತ್ತು ಸಾಹಸದ ಪರಿಚಯ ಅಂತೂ ನೀಡ್ತಾನೇ ಇದ್ದಾರೆ.
ಹಾ, ನೀವು ಸರಿಯಾಗಿ ಹೇಳಿದ್ರಿ. ಚುನಾವಣೆಗಳ ದೃಷ್ಟಿಕೋನದಲ್ಲಿ ನೋಡೋದಾದರೆ ಪ್ರತಿಯೊಬ್ಬ ಮಹಿಳೆಯೂ ಮತ ಚಲಾಯಿಸುವಂಥ ಅಧಿಕಾರವನ್ನು ಅತ್ಯಂತ ಜಾಗರೂಕತೆಯಿಂದ ನಿಭಾಯಿಸ್ತಾರೆ ಮತ್ತು ಅವರ ಭಾಗವಹಿಸುವಿಕೆ ಕೂಡ ಮೆಚ್ಚುವಂಥದ್ದೇ.
ಯಾಕಿಲ್ಲ? ನಮ್ಮ ಸಂವಿಧಾನವು ಎಲ್ರಿಗೆ ಸಮಾನ ಅಧಿಕಾರ ನೀಡಿರುವಾಗ ಮಹಿಳೆಯರು ಯಾಕೆ ಹಿಂದೆ ಉಳಿಬೇಕು?
ನಿಮಗೊಂದು ಮಾತನ್ನು ಹೇಳಲೇಬೇಕು. ವಿಶ್ವದ ಅನೇಕ ದೇಶಗಳ ಮಹಿಳೆಯರಿಗೆ ಮತದಾನದ ಅಧಿಕಾರ ಬಹಳ ತಡವಾಗಿ ದೊರೆಯಿತು. ಅದಕ್ಕಾಗಿ ಅವರು ತುಂಬ ಹೋರಾಟ ಮಾಡಬೇಕಾಗಿ ಬಂತು.
ಆದರೆ ನಮ್ಮ ದೇಶದಲ್ಲಿ ಈ ಅಧಿಕಾರ ಸ್ವಾತಂತ್ರ್ಯದ ನಂತರ ಸಂವಿಧಾನದ ಮೂಲಕ ಎಲ್ಲ ವಯಸ್ಕ ನಾಗರಿಕರಿಗೂ ಸಮಾನವಾಗಿ ನೀಡಲಾಯಿತು. ಆದ್ರಿಂದಲೇ 1951-52ರ ಮೊದಲ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಮಹಿಳೆಯರು ಮತ ಚಲಾಯಿಸಿದ್ರು.
ಹಾ, ಅಲ್ಲಿಂದ ಇಲ್ಲಿವರೆಗೆ ಮಹಿಳೆಯರ ಮತದಾನದ ಪ್ರಮಾಣ ಹೆಚ್ಚುತ್ತಲೇ ಬಂದಿದೆ.
ಹೌದು, ಅದು 2019ರ ಲೋಕಸಭೆ ಚುನಾವಣೆ ಆಗಿರ್ಲಿ ಅಥವಾ ರಾಜ್ಯಗಳ ವಿಧಾನಸಭೆ ಚುನಾವಣೆಗಳಾಗಿರ್ಲಿ, ಹೆಚ್ಚುತ್ತಾ ಇರೋ ಮಹಿಳಾ ಮತದಾರರ ಪ್ರಮಾಣ ನಿಜಕ್ಕೂ ಗಮನಾರ್ಹವಾಗಿದೆ.
ಹೌದೌದು, ಇತ್ತೀಚೆಗೆ 2023ರಲ್ಲಿ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಮಿಜೋರಾಂ ಮತ್ತು ತೆಲಂಗಾಣದ ವಿಧಾನಸಭಾ ಚುನಾವಣೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಅತಿ ಅದ್ಭುತವಾಗಿತ್ತು.
ಹೌದು, ನಾವು ಅವರ ಮತದಾನದ ಶೇಕಡವಾರು ಅಂಶದ ಬಗ್ಗೆ ಗಮನಹರಿಸೋದಾದ್ರೆ ರಾಜಸ್ಥಾನದಲ್ಲಿ ಈ ಸಂಖ್ಯೆ 74%ಕ್ಕಿಂತ ಅಧಿಕವಾಗಿದೆ. ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶದಲ್ಲಿ 76%ಕ್ಕಿಂತ ಅಧಿಕವಾಗಿದೆ. ಈ ರಾಜ್ಯಗಳಲ್ಲಿ ಹೊಸ ಸರ್ಕಾರಗಳನ್ನು ಚುನಾಯಿಸುವಲ್ಲಿ ನಾರಿ ಶಕ್ತಿಯ ಪಾತ್ರ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದೆ ಅಂತ ಇದರಿಂದ ನಮಗೆ ತಿಳಿಯುತ್ತೆ.
ಅಷ್ಟೇ ಅಲ್ಲ, ಮಹಿಳೆಯರು ಕೇವಲ ಮತದಾರರಷ್ಟೇ ಅಲ್ಲ, ಅಧಿಕ ಸಂಖ್ಯೆಯಲ್ಲಿ ಅವರು ಚುನಾಯಿತರಾಗಿ ಕೂಡ ಹೊರಬರ್ತಾ ಇದ್ದಾರೆ.
ನೀವು ಸರಿಯಾಗಿ ಹೇಳಿದ್ರಿ. ಇವತ್ತಿನ ಮತದಾನದಲ್ಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇರೋ ಈ ಮಹಿಳೆಯರನ್ನ ನಾವು ಆಲಿಸಲೇಬೇಕು.
ಬನ್ನಿ ಕೇಳೋಣ.
ಅರೆ ನೇತ್ರ, ಹೋಗಿದ್ರೆ ಇವತ್ತು ವೋಟಿಂಗ್ಗೆ?
ಹಾ ಮಂಜುಳಾ, ಸೀಮಾ, ಸುನೀತಾ vote ಮಾಡಿದ್ರಾ?
ನಾನಂತೂ ನನ್ನ ಮತ್ತೆನೂ ಕರ್ಕೊಂಡು ಹೋಗಿದ್ದೆ.
ಚೆನ್ನಾಗಿತ್ತಲ್ವಾ ವೋಟಿಂಗ್ ಅಂತೂ?
ತುಂಬಾ ಚೆನ್ನಾಗಿತ್ತು.
ಹೌದು ಹೌದು ಹೌದು, ತುಂಬಾ ಚೆನ್ನಾಗಿತ್ತು.
ಬಹಳ ಖುಷಿ ಆಯ್ತು ನಂಗಂತೂ.
ಹೌದೌದು.
ಅರೆ ಓ ನೇತ್ರ, ಮಂಜುಳಾ, ಸೀಮಾ, ಸುನೀತಾ ಮತ ನೀಡ್ ಬಂದ್ರೇನು?
ಓ ಸುಮಕ್ಕ, ಸುಮಕ್ಕ, ಬನ್ನಿ ಬನ್ನಿ ಬನ್ನಿ.
ನಾವಷ್ಟೇ ಅಲ್ಲಕ್ಕ,
ಹಾ,
ನಮ್ಮ ಹಳ್ಳಿ ಅಷ್ಟೇ ಅಲ್ಲ ಅಕ್ಕ,
ಅಕ್ಕಪಕ್ಕದ ಪ್ರತಿ ಹಳ್ಳಿ ಅಷ್ಟೇ ಅಲ್ಲ,
ಅಕ್ಕಪಕ್ಕದ ಪ್ರತಿ ಹಳ್ಳಿಯ ಪಟ್ಟಣಗಳ ಎಲ್ಲ ಮಹಿಳೆಯರು vote ನೀಡಿದ್ದಾರೆ ಅಕ್ಕ.
ಹೌದು ಹೌದು
ಅರೇ ವಾ, ನೀವಂತೂ ಅದ್ಭುತವಾದ ಕೆಲಸ ಮಾಡಿದ್ದೀರಾ.
ಹೌದು. ಮತ್ತೆ ಅಕ್ಕ, ನಿಮ್ಗೆ ನೆನಪಿದ್ಯಾ ಮೊದಲೆಲ್ಲ ನಾವು ಮತದಾನದ ವಿಷಯದಲ್ಲಿ ಎಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಳ್ತಿದ್ವಿ ಅಂತ?
ಹೌದೌದು.
ಹಾ, ನಂಗ್ ನೆನ್ಪಿದೆ. ನೀವಂತೂ ಏನೇನೋ ಕಾರಣಗಳನ್ನ ನೀಡ್ತಿದ್ರಿ. vote ನೀಡೋ ಟೈಮ್ನಲ್ಲಿ ಏನ್ ಹೇಳ್ತಿದ್ರಿ ನೀವೆಲ್ಲ?
ಹಾ ಅಕ್ಕ, ನಮ್ಗಂತೂ ಏನೇನೋ ಚಿಂತೆಗಳು, ಇಷ್ಟುದ್ದ ಸಾಲು, ಅಷ್ಟು ದೂರ ಹೋಗ್ಬೇಕು, ಮತ್ತೆ ಮಕ್ಕಳನ್ ಕರ್ತ್ಕೊಂಡು ಹೋಗೋದಂತೂ ಇನ್ನೊಂದ್ ತಲೆನೋವು ನೋಡಕ್ಕ.
ಅಯ್ಯೋ, ಅವರನ್ನ ಅಲ್ಲಿ ಸಂಭಾಳಿಸೋದು ಅಬ್ಬಬ್ಬಾ, ಮನೇಲಿ ಬಿಟ್ಟು ಹೋಗೋದಂತೂ ಸಾಧ್ಯನೇ ಇರ್ತಿರ್ಲಿಲ್ಲ.
ಮತ್ತೆ ನಮ್ಮ ಮನೆಯವರಂತೂ ನಮ್ಗೆ vote ನೀಡೋಕೆ ತಿಳಿ ಹೇಳಿದ್ದಂತೂ ಇಲ್ವೇ ಇಲ್ಲ. ನಿನ್ನ ಒಂದ್ ವೋಟ್ನಿಂದ ಏನು ಆಗೋದಿಲ್ಲ, ಸುಮ್ನೆ ಮನೇಲಿರು ಅಂತ ಹೇಳ್ತಾ ಇದ್ರು.
ಹ್ಞೂ, ನಮ್ಮನೆಯವರು ಹಂಗೆ ಅಂತಿದ್ರು.
ಆದರೆ ಸುಮಕ್ಕ, ನೀವು ಯಾವಾಗ ನಮ್ಗೆ vote ಮಾಡುವ ಮಹತ್ವದ ಬಗ್ಗೆ ತಿಳಿಸಿದ್ರು, ಪೋಲಿಂಗ್ ಬೂತ್ಗಳಲ್ಲಿ ಮಹಿಳೆಯರಿಗೆ ದೊರಕುವ ಸೌಲಭ್ಯಗಳ ಬಗ್ಗೆ ನಮಗೆ, ನಮ್ಮ ಕುಟುಂಬಕ್ಕೆ ತಿಳಿಸಿದ ತಕ್ಷಣ ನಾವಂತೂ ಖಂಡಿತ vote ಮಾಡಬೇಕು ಅಂತ ನಿರ್ಣಯಿಸಿದ್ವಿ ನೋಡಕ್ಕ.
ಹೌದು ಹೌದು
ಹೌದೌದೌದು.
ನೋಡ್ರಪ್ಪ, ಇದಪ್ಪ ಮಾತಂದ್ರೆ. ಈಗ ಪೋಲಿಂಗ್ ಬೂತ್ಗಳಲ್ಲಿ ಮಹಿಳೆಯರಿಗೆ ಅನೇಕ ಸೌಲಭ್ಯಗಳನ್ನು ನೀಡಲಾಗಿದೆ.
ಹ್ಮ್,
ನಿಮ್ಗೆಲ್ಲ ಗೊತ್ತಲ್ಲ, ಎಲ್ಲಾ ರಸ್ತೆಗಳು ಈಗ ನೇರವಾಗಿ pollingstation ತನಕ ಹೋಗುತ್ತವೆ. ಎಲ್ಲಾ ಪೊಲಿಂಗ್ ಸ್ಟೇಷನ್ಗಳು ಈಗ ಮನೆಗಳ ಸಮೀಪನೇ ಇರುತ್ತೆ.
ಹೌದಕ್ಕ.
ಹೌದು
ಹೌದಕ್ಕ. ಇನ್ನೊಂದು ಒಳ್ಳೆ ಸಂಗತಿ ಏನು ಅಂತಂದ್ರೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಕೂಡ ಮಾಡಿದಾರೀಗ. ಹಾಗಾಗಿ ನಾನು ನನ್ನ ಹಾಲು ಕುಡಿಸೋ ಚಿಕ್ಕ ಮಗುನ ಕರ್ಕೊಂಡು ಹೋಗಿ vote ನೀಡೋಕ್ ಸಾಧ್ಯ ಆಯ್ತು ಗೊತ್ತಾ?
ಖಂಡಿತ ಸೀಮಾ, ಪ್ರತಿ ಪೋಲಿಂಗ್ ಸ್ಟೇಷನ್ನಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಅಂತ ಕ್ರೀಚ್ನ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಹ್ಮ್
ಹಾಲುಣಿಸುವಂಥ ತಾಯಂದ್ರಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಲಾಗಿದೆ. ಸ್ವಚ್ಛ ಕುಡಿಯುವ ನೀರು ಮತ್ತು ಶೌಚಾಲಯದ ವ್ಯವಸ್ಥೆ ಕೂಡ ಇದೆ. ಮಹಿಳೆಯರಿಗೆ ಬೇರೆ ಸರತಿ ಸಾಲುಗಳನ್ನು ಕೂಡ ಮಾಡಲಾಗಿದೆ.
ಹ್ಮ್
ಹೌದಕ್ಕ. ಮತ್ತೆ ಅಕ್ಕ, ವಯಸ್ಸಾದವ್ರು ಕೂಡ ಬೇರೆ ಸಾಲಿರುತ್ತೆ. ಹಾಗಾಗಿ ನಾನ್ ನನ್ನ ಅತ್ತೆಯನ್ನ ಆರಾಮಾಗಿ ಕರ್ಕೊಂಡು ಹೋಗಿ ಬೇಗನೆ ಮತ ಚಲಾಯಿಸಿ ವಾಪಸ್ ಬಂದೆ.
ಸುನೀತಾ, ವ್ಯವಸ್ಥೆ ಹಾಗೇನೇ ಇದೆ. ಮತದಾನ ಕೇಂದ್ರಗಳು ಗ್ರೌಂಡ್ ಫ್ಲೋರ್ನಲ್ಲಿಯೇ ಇರುತ್ತೆ. ಈಗ ಪ್ರತಿ ಪೋಲಿಂಗ್ ಸ್ಟೇಷನ್ಗಳಲ್ಲಿ 3 ಸಾಲುಗಳು ಇರುತ್ತೆ. ಒಂದು ಮಹಿಳೆಯರಿಗೆ, ಇನ್ನೊಂದು ಪುರುಷರಿಗೆ, ಹಾಗೇನೆ ವಯಸ್ಸಾದವರಿಗೆ ಮತ್ತು ವಿಕಲಚೇತನರಿಗೆ ಬೇರೆ ಸಾಲಿರುತ್ತೆ.
ಹ್ಮ್
ಇದರಿಂದ ವಯಸ್ಸಾದ ಮಹಿಳೆಯರು ಸುಲಭವಾಗಿ ಮತವನ್ನ ನೀಡಬಹುದು.
ಹೌದೌದು.
ಸುಮಕ್ಕ, ತುಂಬ ಸೊಗಸಾದ ಮಾತು ಅಂದರೆ ಏನು ಗೊತ್ತಾ, ನಮ್ಮ ಮಹಿಳೆಯರ ಪೋಲಿಂಗ್ ಬೂತ್ ಅಲ್ಲಿ ಎಲ್ಲ ಕೆಲಸಗಳನ್ನು ಮಹಿಳೆಯರೇ ನಿಭಾಯಿಸ್ತಾರೆ ಅನ್ನೋದು ನಿಜವಾಗ್ಲೂ ಒಂದು ಅದ್ಭುತದ ವಿಷಯನೇ ನೋಡು.
ಹೌದು.
ಈ ರೀತಿಯ ಪೋಲಿಂಗ್ ಬೂತ್ನ ಹೆಸರು ನೀವೇನೋ ಹೇಳಿದ್ರಲ್ಲ, ಏನಕ್ಕದು?
All women managed polling booth ಅಂತ.
ಅಂದ್ರೆ?
ಅಂದ್ರೆ ಮಹಿಳೆಯರೇ ನಿಭಾಯಿಸುವ ಪೋಲಿಂಗ್ ಬೂತ್. ಅಲ್ಲಿ ಎಲ್ಲ ಅಧಿಕಾರಿಗಳು, ಕೆಲಸಗಾರರು, ಭದ್ರತಾ ಸಿಬ್ಬಂದಿ, ಸ್ವಯಂ ಸೇವಕರು ಕೂಡ ಮಹಿಳೆಯರೇ ಇರ್ತಾರೆ.
ಹೌದಾ?
ಓಹೋಹೋ,
ಹಾ, ಈ ಮಹಿಳೆಯರ ಪೋಲಿಂಗ್ ಸ್ಟೇಷನ್ಗಳಲ್ಲಿ ಎಲ್ಲ ನೋಂದಾಯಿಸಲಾದ ವೋಟರ್ಸ್ ಮತದಾನ ಕೂಡ ಮಾಡ್ತಾರೆ.
ನಿಜವಾಗ್ಲೂ ಅಕ್ಕ, ಇನ್ನಂತೂ ನಾವು ಖಂಡಿತ ಹಿಂದೆ ಉಳಿಯಲ್ಲ. ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕೂಡ ವೋಟ್ ಮಾಡ್ತೀವಿ. ನಾವು ಜಾಗೃತರಾಗಿದ್ದೇವೆ ಮತ್ತೆ ರೆಡಿ ಕೂಡ ಆಗಿದ್ದೀವಿ.
ಹೌದು ಮತ್ತೆ.
ಶಭಾಷ್! ಒಬ್ಬ ಮತದಾರನ ರೂಪದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಅತ್ಯಂತ ಮಹತ್ವಪೂರ್ಣದಾಗಿದೆ. ನಮ್ಮ ಅಭಿಪ್ರಾಯ ಇಲ್ಲಿ ಗೌರವಿಸಲ್ಪಡುತ್ತದೆ. ನಾವು ಯೋಚನೆ ಮಾಡಿ ಚುನಾಯಿಸಿದಂತಹ ಅಭ್ಯರ್ಥಿ ಮಾತ್ರ ನಮ್ಮ ಹಳ್ಳಿ, ಗ್ರಾಮ, ಪಟ್ಟಣಗಳ ಅಭಿವೃದ್ಧಿ ಮಾಡಲು ಸಾಧ್ಯ.
ಹೌದು,
vote ನಮ್ಮ ಅಧಿಕಾರವೂ ಕೂಡ ಹೌದು, ಕರ್ತವ್ಯ ಕೂಡ ಹೌದು.
ಹೌದೌದು.
ಸರಿಯಾಗಿ ಹೇಳ್ದೆ ಅಕ್ಕ. ನಾವು ಯೋಚನೆ ಮಾಡಿಯೇ ನಮ್ಮ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತೇವೆ. ಇದಕ್ಕಾಗಿ ಅಭ್ಯರ್ಥಿಗಳ ಎಲ್ಲ ಮಾಹಿತಿಗಳನ್ನ ತಿಳಿದುಕೊಂಡಿರ್ತೀವಿ.
ಖಂಡಿತ ಅಭ್ಯರ್ಥಿಯ ಬಗ್ಗೆ ನಾವೆಲ್ಲ ಖಂಡಿತ ತಿಳಿದುಕೊಳ್ಳೇಬೇಕು. ಅಭ್ಯರ್ಥಿಯ ಅಪರಾಧ ಹಿನ್ನೆಲೆ ಏನಾದ್ರೂ ಇದೇನಾ ಅಂತ ತಿಳಿದುಕೊಳ್ಬೇಕು. ಮೊಬೈಲ್ ಆ್ಯಪ್ನ ಮೂಲಕ ಅಭ್ಯರ್ಥಿಯ ಮಾಹಿತಿಯನ್ನ ಸುಲಭವಾಗಿ ನಾವು ಪಡಿಬಹುದು. ಇಲ್ಲಿ ನೋಡಿ, ಇದು ನೋ your candidate app ಅಂದ್ರೆ.
ಎಲ್ಲಿ ಎಲ್ಲಿ ತೋರಿಸಿ.
ಹಾಗಂದ್ರೆ ತೋರ್ಸಿ.
ಹಾ, ಅಂದ್ರೆ ನಿಮ್ಮ ಅಭ್ಯರ್ಥಿಯ ಬಗ್ಗೆ ತಿಳಿದುಕೊಳ್ಳಿ ಅಂತ.
ಓ,
ಇದರಿಂದ ನೀವು ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯ ಬಗ್ಗೆ ಓದ್ಕೊಂಡು ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಯೋಚನೆ ಮಾಡಿ ಮತವನ್ನ ನೀಡಿ.
ಖಂಡಿತ. ಇನ್ನು ನಾವು vote ನೀಡೋ ಮುಂಚೆ ಎಲ್ಲ ಮಾಹಿತಿ ತಿಳ್ಕೊಂಡೆ ಮತ ನೀಡಕ್ ಹೋಗ್ತೀವಿ.
ಹಾ, ನಾವು ಬೇರೆಯವ್ರಿಗೂ ಹೇಳ್ತೀವಿ. ನಮ್ಮ ಅಕ್ಕಂದ್ರು, ಮಕ್ಕಳು, ಅಜ್ಜಿ, ನಾದ್ನಿ, ಅತ್ತೆ ಎಲ್ಲರಿಗೂ ಓಟ್ನ ಮಹತ್ವವನ್ನ ತಿಳಿಸ್ತೀವಿ. ಇನ್ನೊಂದು ಆ್ಯಪ್ ಇದೆಯಲ್ಲ, ಮತದಾರರ ಸಹಾಯಕ್ಕಾಗಿ.
ಏನದು?
ಹಾ, voter ಹೆಲ್ಪ್ಲೈನ್ ಆ್ಯಪ್.
ಓ
ಓಹೋ,
ಹಾ ಅಕ್ಕ, voter ಹೆಲ್ಪ್ಲೈನ್ ಆ್ಯಪ್. ಮತದಾರರ ಪಟ್ಟಿಯಲ್ಲಿ ಯಾರ ಹೆಸರಿಲ್ವೋ ಈ ಆ್ಯಪ್ನ ಸಹಾಯದಿಂದ ಅವರ ಹೆಸರು ನೋಂದಣಿ ಮಾಡಬಹುದಂತೆ. ಏನಾದ್ರೂ ಮಾಹಿತಿ ತಿಳಿಲಿಲ್ಲ ಅಂದ್ರೆ 1950ಗೆ ನೀವು ಕರೆ ಸಹ ಮಾಡಬಹುದು.
ಹಾಂ, ಯಾಕೆ ಅಂದರೆ ಮತದಾನದ ರೀತಿ ಬೇರೆ ಯಾವುದೂ ಇಲ್ಲ ನೋಡಿ.
ಹಾ, ಹೌದು.
ಅಂದಹಾಗೆ ನಮಗಿಷ್ಟು ದೊಡ್ಡ ಅಧಿಕಾರ ಸಿಕ್ಕಿರುವಾಗ ನಾವಂತೂ ಖಂಡಿತ ಮತ ನೀಡುತ್ತೇವೆ.
ಹೌದು
ಒಂದು ಮತದಿಂದ ನಾವು ಸರ್ಕಾರ ಚುನಾಯಿಸ್ತೀವಿ. ಇದರಿಂದ ನಮ್ಮ ದೇಶ ವಿಕಾಸವಾಗುತ್ತದೆ. ಶಿಕ್ಷಣ, ಕೆಲಸ, ರಸ್ತೆಗಳು, ಸಾರಿಗೆ ವ್ಯವಸ್ಥೆ ಎಲ್ಲ ಉತ್ತಮ ಆಗುತ್ತೆ ಗೊತ್ತಾ?
ಹೌದೌದು.
ಹೌದೌದು.
ಖಂಡಿತ ಸತ್ಯ. ಹಾಗಾದ್ರೆ ಎಲ್ರೂ ನನ್ ಜೊತೆ ಹೇಳಿ ಈಗ.
ಮತದಾನದ ರೀತಿ ಯಾವುದೂ ಇಲ್ಲ, ನಾವೆಲ್ಲ ಖಂಡಿತ vote ಮಾಡ್ತೇವೆ.
ಮತದಾನದ ರೀತಿ ಯಾವುದೂ ಇಲ್ಲ, ನಾವೆಲ್ಲ ಖಂಡಿತ vote ಮಾಡ್ತೇವೆ.
ಮಹಿಳೆಯರೆಚ್ಚೆತ್ತುಕೊಳ್ಳಬೇಕು, ಭಾಗವಹಿಸುವಿಕೆ ಹೆಚ್ಚಾಗಬೇಕು. ಮತಗಟ್ಟೆಗೆ ಬರಬೇಕು, ಓಟನ್ನು ಹಾಕಬೇಕು. ಮತಗಟ್ಟೆಗೆ ಬರಬೇಕು, ಓಟನ್ನು ಹಾಕಬೇಕು. ಒಂದಾಗಿ ಕೂಡಿ ಬಾಳಬೇಕು, ನಾವು ಒಂದಾಗಿ ಕೂಡಿ ಬಾಳಬೇಕು.
ಕೇಳಿಸ್ಕೊಂಡ್ರ ಕೇಳಿದ್ರೆ, ನಮ್ಮ ದೇಶದ ಮಹಿಳೆಯರು ತಮ್ಮ ಅಧಿಕಾರಗಳ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಮತ್ತು vote ನೀಡುವ ಅಧಿಕಾರದ ಬಗ್ಗೆ ಎಷ್ಟು ಜಾಗೃತರಾಗಿದ್ದಾರೆ ಅಂತ ಹೇಳಿ.
ಹೌದು, ಖಂಡಿತ.
ನಮಸ್ಕಾರ, ನಾನು ಸುಹಾನಿ ಎಸ್ ನಾಯಕ್. 2023ರ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಮಹಿಳಾ ಮತದಾರರ ಸಂಖ್ಯೆ ಅಧಿಕವಾಗಿದ್ದು, ಮಹಿಳೆಯರನ್ನು ಮತದಾರರ ಪಟ್ಟಿಯಲ್ಲಿ ಸೇರಿಸುವ ಪ್ರಯತ್ನವು ನಿರಂತರವಾಗಿ ಸಾಗಿದೆ. ರಾಜ್ಯದಲ್ಲಿ 3 ದಶಕಗಳ ಚುನಾವಣಾ ರಾಜಕೀಯದಲ್ಲಿ ಪುರುಷ ಮತ್ತು ಮಹಿಳಾ ಮತದಾರರ ನಡುವಿನ ಅಂತರವು ತೀವ್ರವಾಗಿ ಕಡಿಮೆಯಾಗುವುದರೊಂದಿಗೆ ಮತದಾನದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಸ್ಥಿರವಾಗಿ ಸುಧಾರಿಸಿದೆ. ಮತದಾರರ ಒಟ್ಟಾರೆ ಲಿಂಗಾನುಪಾತ ಪ್ರತಿ 1000 ಪುರುಷರಿಗೆ 986 ಮಹಿಳಾ ಮತದಾರರು ಇದ್ದಾರೆ. ಮಹಿಳೆಯರು ಚುನಾವಣೆಗಳಲ್ಲಿ ತಮ್ಮ ಹಕ್ಕು ಮತ್ತು ಕರ್ತವ್ಯವನ್ನು ನಿಭಾಯಿಸಲು ಜಾಗೃತರಾಗಿದ್ದಾರೆ ಅನ್ನುವುದು ಸಂತಸದ ಸಂಗತಿ.
ಸ್ನೇಹಿತರೆ, ಇತ್ತೀಚೆಗಷ್ಟೇ ಭಾರತ ಚುನಾವಣಾ ಆಯೋಗದಿಂದ ಜಾರಿಗೊಳಿಸಲಾದ ಅಂಕಿಅಂಶಗಳ ಪ್ರಕಾರ ಇಲ್ಲಿವರೆಗೆ ನೋಂದಣಿ ಮಾಡಿರುವಂತಹ 96 ಕೋಟಿ 88 ಲಕ್ಷ ಮತದಾರರಲ್ಲಿ 47 ಕೋಟಿ 15 ಲಕ್ಷ ಮತದಾರರು ಮಹಿಳೆಯರೇ ಇದ್ದಾರೆ ಅನ್ನುವಂಥದ್ದು ಗಮನಾರ್ಹ ಸಂಗತಿ. ಚುನಾವಣೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆ 100% ತಲುಪಬೇಕು ಅಂತ ಹೇಳಿ ಭಾರತ ಚುನಾವಣಾ ಆಯೋಗ ಪ್ರಯತ್ನ ಪಡ್ತಾ ಇದೆ.
ದೇಶದ ಮೊದಲ ಚುನಾವಣೆಗಳ ಸಮಯದಲ್ಲಿ ಮತದಾರರ ಪಟ್ಟಿಯಲ್ಲಿ ಮಹಿಳೆಯರ ಹೆಸರು ರಾಮನ ಅಮ್ಮ, ಶ್ಯಾಮನ ಸೊಸೆ ಎಂದು ಬರೆಯಲಾಗ್ತಾ ಇತ್ತು. ಇದನ್ನ ನಂತರ ಸರಿಪಡಿಸಿ ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರಾದ ಸುಕುಮಾರ್ ಸೇನ್ ಅವರು ಮಹಿಳೆಯರ ನಿಜವಾದ ಹೆಸರನ್ನ ಮತದಾನದ ಪಟ್ಟಿಯಲ್ಲಿ ಸೇರಿಸುವಂತೆ ಮಾಡಿದ್ರು. ಅಲ್ಲಿಂದ ನಂತರ ನಿರಂತರವಾಗಿ ಮಹಿಳೆಯರು, ಪುರುಷರು ಮತ್ತು ತೃತೀಯ ಲಿಂಗಿಗಳ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸಲಾಗ್ತಾ ಇದೆ.
ಸ್ನೇಹಿತರೆ, ಸಿನಿಮಾ ಜಗತ್ತಿನ ಅನೇಕ ಜನ ನನ್ನ vote ನನ್ನ ಕರ್ತವ್ಯದ ಬಗ್ಗೆ ನಿಮ್ಮ ಹತ್ರ ಏನೋ ಹೇಳಬೇಕು ಅಂತ ಇದ್ದಾರೆ. ಬನ್ನಿ ಕೇಳೋಣ.
ನಮಸ್ಕಾರ, ನಾನು ಭಾವನಾ ರಾಮಣ್ಣ. ಚುನಾವಣೆ ದಿನ ರಜಾ ದಿನ ಅಲ್ಲ, ಇದು ನಮ್ಮ ಕರ್ತವ್ಯ ನಿಭಾಯಿಸುವ ದಿನ. ಸೋಷಿಯಲ್ ಮೀಡಿಯಾ, ಮೋಜು ಮಸ್ತಿ ಎಲ್ಲ ಆಮೇಲೆ. ನಮ್ಮ ಮೊದಲ ಡ್ಯೂಟಿ ವೋಟಿಂಗ್. ನನ್ನ vote ನನ್ನ ಡ್ಯೂಟಿ.
ನಮಸ್ಕಾರ, ನಾನು ಗಾಯಕಿ BR ಛಾಯಾ. ಅದು ಪಟ್ಟಣವೇ ಇರಲಿ, ಹಳ್ಳಿನೇ ಇರಲಿ, ಮರುಭೂಮಿಯ ವಿಸ್ತಾರವಾಗಿರಲಿ, ಪರ್ವತ ಭೂಪ್ರದೇಶವಾಗಿರಲಿ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಿಮ್ಮ ಮನೆ ಎಷ್ಟೇ ದೂರವಿರಲಿ, ಮತದಾನ ಕೇಂದ್ರ ನಿಮ್ಮ ಬಳಿಯೇ ಇರುತ್ತದೆ. ಹೋಗಿ ನಿಮ್ಮ ಕರ್ತವ್ಯ ನಿಭಾಯಿಸಿ. ನನ್ನ vote ನನ್ನ ಡ್ಯೂಟಿ.
ನಮಸ್ಕಾರ, ನಾನು ಕುಮುದವಲ್ಲಿ ಅರುಣ್ಮೂರ್ತಿ. ಚುನಾವಣೆ ದಿನ ರಜಾ ದಿನ ಅಲ್ಲ, ಇದು ನಮ್ಮ ಕರ್ತವ್ಯ ನಿಭಾಯಿಸುವ ದಿನ. ಸೋಷಿಯಲ್ ಮೀಡಿಯಾ, ಮೋಜು ಮಸ್ತಿ ಎಲ್ಲ ಆಮೇಲೆ. ನಮ್ಮ ಮೊದಲ ಡ್ಯೂಟಿ ವೋಟಿಂಗ್. ನನ್ನ vote ನನ್ನ ಡ್ಯೂಟಿ.
ಪಕ್ಕದ ಮನೆ ಪಾರ್ವತಮ್ಮ, ಎದುರು ಮನೆ ಯಶೋದಮ್ಮ, ಮಾಡಿ ಮನೆ ಮಲ್ಲಮ್ಮನವ್ರೆ, ಹುಷಾರಾಗಿ ಹೋಟ ನೀಡ್ಬೇಕ್ರಮ್ಮ.
ಪಕ್ಕದ ಮನೆ ಪಾರ್ವತಮ್ಮ, ಎದುರು ಮನೆ ಯಶೋದಮ್ಮ, ಮಾಡಿ ಮನೆ ಮಲ್ಲಮ್ಮನೋರೆ, ಹುಷಾರಾಗಿ ಓಟ್ನ ನೀಡ್ಬೇಕ್ರಮ್ಮ.
ಓ ಸುಶೀಲಕ್ಕ, ನಿಮ್ ಓಟ್ ಯಾರ್ಗೆ?
ನಮ್ಮ ಯಜಮಾನ್ರು ಯಾರಿಗೆ ಹೇಳ್ತಾರೋ ಅವರಿಗೆ.
ಇದೇ ಕ್ರಕ್ಕ ಹಿಂಗಂತೀರಿ, ಸ್ವಾತಂತ್ರ್ಯ ಬಿಟ್ಕೊಡ್ತೀರಿ, ಹಕ್ಕು ಚಲಾಯಿಸೋ ಕಾಲ ಬಂದೈತಕ್ಕ.
ಇದ್ಯಾಕ್ರಕ್ಕ ಹಿಂಗಂತೀರಿ, ಸ್ವಾತಂತ್ರ್ಯ ಬಿಟ್ಕೋತೀರಿ, ಹಕ್ಕು ಚಲಾಯಿಸೋ ಕಾಲ ಬಂದೈತ್ರಕ್ಕ.
ಚಲುವಯ್ಯ ಚಲುವೋ ತಾನಿ ತಂದನ್ನ, ಮಹಾ ಚುನಾವಣೆ ಬಂದೈತ್ರಣ್ಣ.
ಚಲುವಯ್ಯ ಚಲುವೋ ತಾನಿ ತಂದನ್ನ, ಮಹಾ ಚುನಾವಣೆ ಬಂದೈತ್ರಣ್ಣ.
ಸ್ನೇಹಿತರೆ, ಈಗ ಇವತ್ತಿನ ಪ್ರಶ್ನೆ ಕೇಳುವ ಸಮಯ ಬಂದೇ ಬಿಟ್ಟಿದೆ. ನೀವು ನಮಗೆ ನಿಮ್ಮ ಉತ್ತರವನ್ನ ನಿಮ್ಮ ಹೆಸರು ಮತ್ತು ಪೂರ್ಣ ವಿಳಾಸದ ಜೊತೆಗೆ ಬರುವ ಸೋಮವಾರದ ಒಳಗೆ ನಮ್ಮ ವಾಟ್ಸಾಪ್ ಸಂಖ್ಯೆ 9999031950 ಇದಕ್ಕೆ ಕಳುಹಿಸಬೇಕು.
ಮತ್ತೆ ಇವತ್ತಿನ ಪ್ರಶ್ನೆ, ಮಹಿಳೆಯರು ತಮ್ಮ ನಿಜವಾದ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡುವ ಪ್ರಕ್ರಿಯೆ ಯಾವ ಮುಖ್ಯ ಚುನಾವಣಾ ಆಯುಕ್ತರ ಸಮಯದಲ್ಲಿ ಆರಂಭ ಆಯಿತು? ವಿಜೇತರ ಹೆಸರನ್ನ ಮತದಾತ ಜಂಕ್ಷನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುತ್ತೆ. ಭಾರತ ಚುನಾವಣಾ ಆಯೋಗದ ವತಿಯಿಂದ ವಿಜೇತರಿಗೆ ಪ್ರಮಾಣಪತ್ರ ಮತ್ತು ಪುರಸ್ಕಾರವನ್ನು ಅವರು ನೀಡಿದ ವಿಳಾಸಕ್ಕೆ ಕಳುಹಿಸಿಕೊಡಲಾಗುವುದು. ಕಳೆದ ಸಂಚಿಕೆಯ ಸರಿಯಾದ ಉತ್ತರ ಫಾರ್ಮ್ ನಂಬರ್ 12D. ವಿಜೇತರ ಹೆಸರು ಪುದುಚೇರಿಯ ಮುತ್ತು ಕರುಪ್ಪನ್. ನಿಮಗೆ ಅಭಿನಂದನೆಗಳು.
ಹಾಗಾದರೆ ನಮಗೆ ಅನುಮತಿಯನ್ನು ನೀಡ್ತೀರಲ್ವಾ? ಮತ್ತೆ ಭೇಟಿಯಾಗೋಣ ಇದೇ ದಿನ ಇದೇ ಸಮಯಕ್ಕೆ ಮುಂದಿನ ವಾರ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
ಮತದಾತ ಜಂಕ್ಷನ್ ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ ಉಷಾ.
ನಿರ್ಮಾಣ ಆಶಾ ಮತ್ತು ಎಂಎಸ್ ಅನುಪಮ.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್. ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್. ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.